ಇಬ್ಬರ ವಿರುದ್ಧ ದರೋಡೆ, ಮಹಿಳೆಯನ್ನು ಪ್ರಚೋದಿಸಿ ಸುಳ್ಳು ದೂರು ನೀಡಿ ಅಪಪ್ರಚಾರ ನಡೆಸಿದ್ದ ಆರೋಪದ ಮೇಲೆ ವ್ಯಕ್ತಿಯೊಬ್ಬನಿಗೆ ಕನಕಪುರ ಎರಡನೇ ಅಪರ ಸಿವಿಲ್ ನ್ಯಾಯಾಲಯ 3.20 ಲಕ್ಷ ದಂಡ ವಿಧಿಸಿ ಆದೇಶ ನೀಡಿದೆ. ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದ ತಟ್ಟೆಕೆರೆ ಗ್ರಾಮದ ಶಿವಶಂಕರ್ ಮತ್ತು ಮಹಾದೇವಯ್ಯ ದಂಡದ ಕುರಿತು ಸಂತೋಷ ವ್ಯಕ್ತಪಡಿಸಿದ್ದಾರೆ. ನಮ್ಮ ಮೇಲೆ ಇನ್ನಿಲ್ಲದ ಅಪಪ್ರಚಾರ ನಡೆಸಲಾಯಿತು. ಅಂದು ಇನ್ನಿಲ್ಲದ ದೂರು ನೀಡಿ ಮಾನಸಿಕ ಹಿಂಸೆ ನೀಡಲಾಯಿತು. ಇದೀಗ ಕಾನೂನಿನ ಮೂಲಕವೇ ಆ ಎಲ್ಲ ಆರೋಪಿಗಳಿಗೂ ಉತ್ತರ ನೀಡಲಾಗಿದ್ದು, ಈ ನೆಲದ ಕಾನೂನಿನ ಮೇಲೆ ಗೌರವವನ್ನು ಹೆಚ್ಚಿಸಿದೆ ಎಂದರು. ಹಾರೋಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ದೂರು ದಾಖಲಿಸಿ ಪತ್ರಿಕೆಗಳಲ್ಲಿ 2017ರ ಡಿಸೆಂಬರಲ್ಲಿ ಸುದ್ದಿ ಪ್ರಕಟಿಸಿ ಮಾನಹಾನಿ ಮಾಡಲಾಗಿತ್ತು. ಇದೀಗ ಕೋರ್ಟ್ ವಿಚಾರಣೆ ನಡೆಸಿ ತೀರ್ಪು ಪ್ರಕಟಿಸಿದೆ. ನಮ್ಮ ಮೇಲೆ ದೂರು ದಾಖಲಿಸಿದ್ದ ಶಿವನಪ್ಪ ದಾಖಲಾತಿ ನೀಡಲು ಸೋತ ಕಾರಣ ನ್ಯಾಯಾಲಯ ಆದೇಶ ನೀಡಿದೆ. ಸತ್ಯ ನ್ಯಾಯಕ್ಕೆ ಸಿಕ್ಕ ಜಯವಾಗಿದೆ.
ಕೂಡ ನಾವುಗಳು ನಮಗೆ ಯಾವುದೇ ಸಂಬಂಧವಿಲ್ಲ ಎಂದು ದೂರಿನ ವಿಚಾರವಾಗಿ ಹೇಳಿದರು. ನಮ್ಮ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿ ನಮ್ಮ ಬಗ್ಗೆ 13/12/2017ರಂದು ಮತ್ತು 12/2017ರಂದು ಬ್ಲ್ಯಾಕ್ಮೇಲ್ ಮಾಡಲು ಯತ್ನ, ಲೈಂಗಿಕ ವಿಷಯದಲ್ಲಿ ಸಿಲುಕಿಸಿ ತೇಜೋವಧೆ ಯತ್ನ, ವ್ಯಕ್ತಿಯೊಬ್ಬರ ತೇಜೋವಧೆಗೆ ಬಳಸಿದ್ದು ನಕಲಿ ಮೊಬೈಲ್ ಧ್ವನಿ ಮುದ್ರಿಕೆ ವಂಚಿಸಲು ಹೋಗಿ ಸಿಕ್ಕಿಬಿದ್ದ ಆರೋಪಿಗಳು ಎಂದು ಪ್ರಜಾಬಿದ್ದ ಆರೋಪಿಗಳು ಎಂದು ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ದು. ನಮಗೆ ಈಗ ನ್ಯಾಯಾಲಯ ನಮ್ಮ ಪರವಾಗಿ ತೀರ್ಪು ನೀಡಿರೋದು ನಮಗೆ ಭಾಳ ತುಂಬ ಸಂತೋಷಕರವಾದ ವಿಚಾರ. ನಮಗೆ ಸತ್ಯಕ್ಕೆ ನ್ಯಾಯ ಸಿಕ್ಕಿದೆ ಅನ್ನೋದು ಭಾಳ ಹೆಮ್ಮೆಯಿಂದ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅವ್ರು ಮಾಡಿದ್ರು ಅಂತ ಅಪಪ್ರಚಾರ ನಾವು ಮಾಡೋಕ್ಕೆ ಇಷ್ಟಪಡಲ್ಲ. ನಾವಿಷ್ಟು ಹೇಳ್ತಾ ಇದ್ದೀವಿ. ಆ ಟೈಮ್ನಲ್ಲಿ ನಮಗೆ ಏನು ನೋವು ಅನ್ನಿಸ್ತು ಅಂದರೆ, ಸಂಬಂಧಿಕರು, ಈ ಹಿತೈಷಿಗಳು ಮತ್ತು ಫ್ರೆಂಡ್ಸ್ ಸರ್ಕಲಲ್ಲಿ ಅಲ್ಲಿ ಇಲ್ಲಿ ನಮಗೆ ತಲೆ ತಗ್ಗಿಸುವಂಥ, ನಾವು ತಪ್ಪು ಮಾಡಿದವರು ತಲೆ ತಗ್ಗಿಸುವಂಥ ವಿಚಾರ ಅಂತ ತಿಳ್ಕೊಂಡಿದ್ರು ಆ್ಯಕ್ಚುಲಿ ಅವರು. ನಾವು ಆ ವಿಚಾರದಲ್ಲಿ ಭಾಳ ನೊಂದ್ಕೊಂಡಿದ್ದು ನಿಜ. ಹಾಗಾಗಿ ನಾವು ಯಾವುದಕ್ಕೆ ಕೂಡ ನಾವು ನ್ಯಾಯಾಲಯದ ಮೇಲೆ ನಂಬಿಕೆ ಇರೋ ದೆಸೆಯಿಂದ ನಾವು ಅದ್ರ ಪರವಾಗಿ ಹೋರಾಟ ಮಾಡಿ ನಮಗೆ ಇವತ್ತಿನ ದಿವಸ ಜಯ ಸಿಕ್ಕಿದೆ. ನಾವು ಯಾವುದು ತಪ್ಪು ಮಾಡಿಲ್ಲ ಅಂತ ನಮ್ಗೆ ಗೊತ್ತಿತ್ತು. ಆದರೂ ನಾವು ಆ ವಿಚಾರಕ್ಕೆ ನಂಬಿಕೆ ಇಟ್ಕೊಂಡು ನಾವು ನ್ಯಾಯಾಲಯದ ಮೊರೆ ಹೋಗಿ ನಾವು ಹೋರಾಟ ಮಾಡಿ ನಮಗೆ ಜಯ ಸಿಕ್ಕಿದೆ.